ನಮಸ್ಕಾರ ಸ್ನೇಹಿತರ ಇಲ್ಲಿ ಕಿಟ್ಟಿ ಮನೆ ಹೊಡಿಯೋದಕ್ಕೆ ಇಲ್ಲಿ ರುಕುಗೆ ಸರಿಯಾಗಿ ಪಾಠ ಕಲ್ಸದ್ರಿಟ್ಟಿ ಹೋಗ್ತಿರೋನಿಂದ ಹೊರಡ್ತಿದ್ದಾರೆ ತಿಳ್ಕೊಬೇಕು ಅಂದ್ರೆ ಈಗ್ಲೇ ನಮ್ಮ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವ್ದೇ ಕಾರಣಕ್ಕೂ ಕೂಡ ಮರಿಬೇಡಿ ಇಲ್ಲಿ ಮನೆಯವ್ರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ ಯಾಕಂದ್ರೆ ವೈಶಾಖ ಒಳ್ಳೆಯವ್ರಾಗಿದ್ದಾರೆ ವೈಶಾಖ ಒಳ್ಳೆಯವರ ತಾನು ಮಾಡಿದ ಎಲ್ಲಾ ಕರ್ಮ ಕಾಂಡಗಳನ್ನ ಮನೆಯವ್ರ ಮುಂದೆ ಹತ್ರ ಕ್ಷಮೆ ರಾಮಾಚಾರ್ಯನ ಹೋಗಿದ್ದ ಸತ್ಯ ಕೂಡ ಕೇಳಿದಾರಾಮಾಚಾರ್ಯರು ಇಲ್ಲಿ ವೈಶಾಖನ ಕ್ಷಮಿಸ್ತಾರ ತಪ್ಪು ಮನಸ್ಸಿರ್ತಕ್ಕಂಥವ್ರನ್ನ ಕ್ಷಮಿಸಿ ಎಲ್ಲರೂ ಕೂಡ ಒಟ್ಟಾಗಿ ಬಾಳೋಣ ಅಂತ ಹೇಳ್ತಾರ ಈ ಕಡೆ ವೈಶಾಖ ತಾನು ಮಾಡಿದ ತಪ್ಪಿಗೆ ನಿಜವಾಗ್ಲೂ ಕೂಡ ನನ್ಗೆ ಶಿಕ್ಷೆ ಆಗ್ಬೇಕು ಅಂತ ಅನ್ಕೊಂಡಾಗ್ಲೂ ಕೂಡ ನಾನ್ ಜೈಲಿಗೆ ಹೋಗ್ತೀನಿ ಅಂತ ಹೇಳಿದಾಗ್ಲೂ ಕೂಡ ಇಲ್ಲಿ ಚಾರು ಬಿಡುವುದಿಲ್ಲ ಇಲ್ಲಿ ನಾನ್ ನಿನ್ ಜೊತೆ ಫೈಟ್ ಮಾಡಬಾರ್ದ ನನ್ನ ಜೊತೆ ಫೈಟ್ ಮಾಡುದು ಯಾರ್ ಇರ್ತಾರಕ್ಕ ಅಂತ ಹೇಳಿ ಇಲ್ಲಿ ವೈಶಾಖನ ಒಪ್ಕೊಂಡು ಅಪ್ಕೊತಾಳೆ. ಇದೆಲ್ಲದರ ಎಲ್ಲದ್ರ ನಡುವೆ ಮತ್ತೊಂದು ನಾಟಕ ಶುರು ಮಾಡ್ತದಾಳೆ ಈ ಕಡೆ ರುಕು ಇಲ್ಲಿ ವಾಯುಶಾಕ ಆಕೆ ನನಗೆ ತಿರುಗ್ ಬಿದ್ಬಿಟ್ಲು ಇಷ್ಟು ದಿನ ಅವಳೇ ಹೇಗೂ ಎಲ್ಲ ಕೆಲಸ ಮಾಡ್ತಾಳೆ ಅನ್ಕೊಂಡ್ರೆ ಇವತ್ತು ಅವಳು ಅವ್ರ ಪರ ಹೋಗಿ ನಿಂತದಾಳೆ ಇಲ್ಲ ಇನ್ನು ಮುಂದೆ ನನ್ನ ಆಟನ ನಾನು ಶುರು ಮಾಡ್ಕೋಬೇಕು ಅಂತ ರುಕು ಯೋಚನೆ ಮಾಡ್ತಾಳೆ ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಿಟ್ಟಿ ಹತ್ರ ಹೋಗಿದೆ ನಿಜವಾಗ್ಲೂ ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ ಕಿಟ್ಟಿ ಹಾಗಿದ್ರೆ ನೀನು ನನ್ನ ಪ್ರೀತಿ ಮಾಡ್ತಿದ್ರೆ ನಾನು ಹೇಳೋ ಕೆಲಸ ಮಾಡಬೇಕು ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಏನು ಮಾಡಬೇಕು ನಿನ್ನನ್ನು ಪ್ರೂವ್ ಮಾಡೋದಕ್ಕೆ ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತ ಅಂತ ಕಿಟ್ಟಿ ಹೇಳಿದಾಗ ನಾನು ಈ ಮನೆ ಓಡಿಬೇಕು ಅಂದ್ರೆ ನಾವಿಬ್ರು ಈ ಮನೆ ಬಿಟ್ಟು ಹೋಗ್ಬೇಕು ಮನೆ ಮನ್ಸ್ಗಳು ಜೊತೆ ಆಗಿರೋದ್ಕಿಂತ ನಾನು ನೀನು ಜೊತೆ ಆಗಿರೋದು ನಮ್ಮಿಬ್ರು ಬದುಕನ್ನ ನೋಡ್ಕೊಳ್ಳೋದು ತುಂಬಾನೇ ಮುಖ್ಯವಾಗುತ್ತ ನಾನು ನೀನು ಚೆನ್ನಾಗಿರ್ಬೇಕು ನಾನು ನೀನು ಚೆನ್ನಾಗಿರ್ಬೇಕು ಅಂದ್ರೆ ಈ ಮನೆಯವ್ರ ಜೊತೆ ಇದ್ರೆ ಅದೆಲ್ಲ ಕೂಡ ಸಾಧ್ಯ ಆಗೋದಿಲ್ಲ ಈ ಮನೆ ಬಿಟ್ಟು ನಾವು ಹೋಗೋಣ ನಿನ್ ನಿನ್ ಪಾಲನ್ನ ಕೇಳುವ ಅಂದಾಗ ಏನ್ ಮಾತಾಡ್ತಿದ್ಯಾರ್ಕು ಈ ಮನೆಯವ್ರಿಂದಾನೇ ಅಲ್ವಾ ಇವತ್ತು ನಾನು ನೀನು ಒಂದ್ ಆಗಿರೋದು ಇವಾಗ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಕೇಳ್ದಿದ್ದಾರೆ ಕಿಟ್ಟೆ ಅದು ಆಕತೆ ಆದರೆ ಈಗ ಸನ್ನಿವೇಶನೇ ಬೇರೆ ಇದೆ ನೋಡು ಕಿಟ್ಟಿ ನೀನು ನಿಜವಾಗ್ಲೂ ಹಾಗಿದ್ರೆ ನನ್ನ ಪ್ರೀತಿ ಮಾಡ್ತಿಲ್ವಾ ನೀನು ನನ್ನ ಪ್ರೀತಿ ಮಾಡ್ತಿದ್ದೀಯ ಅಂತ ಪ್ರೂವ್ ಆಗಲ್ವಾ ಅಂತ ಕೂಡ ಕೇಳಿದ ತಕ್ಷಣ ಸರಿ ಆಯಿತು ಏನು ಮನೆ ಹೊಡಿಬೇಕು ತಾನೆ ನಾನು ಪಾತ್ ಕೇಳಬೇಕು ತಾನೆ ಸರಿ ಆಯಿತು ಬಿಡು ನನ್ನ ಪಾಲನ್ನ ನಾನು ಕೇಳ್ತೀನಿ ಅವಾಗಾದ್ರು ಅವಾಗಾದರೂ ನಿಮಗೆ ಗೊತ್ತಾಗುತ್ತಲ್ವಾ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ಅಂತ ಕಿಟಿ ಹೇಳಿದಾಗ ರುಕ್ಕುಗೆ ಖುಷಿಯಾಗ್ಬಿಡತ್ತಾ ಇತ್ತ ಕಡೆ ಹಾಲು ಹೊಡೆದೋಗದ ಈ ಕಡೆ ಚಾರು ಹೊಡೆದಿರೋ ಹಾಲಲ್ಲೇ ಸ್ವೀಟ್ ಮಾಡಿಕೊಂಡು ಎಲ್ಲನೂ ಇವತ್ತು ಸ್ವೀಟ್ ರೆಡಿ ಆಗಿರೋ ಬನ್ನಿ ಅಂತ ಕೇಳ್ತಿದ್ದಾರೆ ಕರೀತಿದ್ದಾರೆ ಏನು ಅಥವಾ ಸ್ವೀಟ್ ಮಾಡಿಬಿಡಿದ್ರ ಅಂದಾಗ ಅತ್ತೆ ತುಂಬ ಘಾಬರಿ ಆಗಿದ್ರಲ್ವಾ ಹಾಲು ಹೊಡ್ದೋಯ್ತು ಹಾಗೆ ಹೀಗೆ ಅಂತ ಅದಕ್ಕೆ ಅದರಲ್ಲೇ ಸ್ವೀಟ್ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ ಎಲ್ಲರೂ ಕೂಡ ಕರೆದು ಸ್ವೀಟ್ ಕೊಡೋಣ ಅಂತ ಹೇಳ್ತಿದ್ದಾಗ ಈ ಕಡೆ ನೋಡ್ತೀಯಮ್ಮ ನೀನು ಹಾಲು ಹೊಡ್ತೋಯ್ತು ಅಂತ ಅನ್ಕೊಂಡೆ ಮೇಲ್ನೋಟಕ್ಕೆ ಹಾಲು ಹೊಡೆದಾಯ್ತು ಅಂತ ಗಾಬರಿ ಆಗತ್ತ ಬಟ್ ಕೂಡ ಸ್ವೀಟ್ ಮಾಡಬಹುದಲ್ವಾ ಅದರಿಂದ ಕೂಡ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸೂಚನೆ ಏನಾದರೂ ಬೇಕಿದೆಯಾ ನಿನಗೆ ನೋಡಿದ್ಯಾ ಚಾರು ಮೇಡಮ್ ಅದರಿಂದ ಸ್ವೀಟ್ ಮಾಡ್ಕೊಂಡ್ ಬಂದ್ರು ಈಗ ಅದರಿಂದ ಸ್ವೀಟ್ ರೆಡಿ ಆಗಿದೆ ಒಳ್ಳೇದೇ ಅಲ್ವಾ ಅಂತ ರಾಮಾಚಾರಿ ಹೇಳಿ ಅಮ್ಮನ ಸಮಾಧಾನ ಪಡಿಸ್ತಾ ಇದ್ರೆ ಅದರ ನಡುವೆ ಕಿಟ್ಟಿ ಬಂದಿದ್ದೆ ನನಗೂ ಕೂಡ ಬೇಕು ಅಂತ ಕೇಳ್ತಿದ್ದಾರೆ ಅಯ್ಯೋ ನಿಮ್ ಮತ್ತೆಗೆ ಕೊಡ್ತದಾಳಲ್ಲಪ್ಪ ದೊಕೋ ಅಂತ ಹೇಳಿ ಜಾನಕಿ ಅಮ್ಮ ಹೇಳ್ತಿದ್ರೆ ನನಗೆ ಸ್ವೀಟ್ ಎಲ್ಲ ಬೇಕಾಗಿರೋದು ನನಗೆ ಈ ಮನೇಲಿ ಪಾಲ್ ಬೇಕು ಅಂತ ಕೇಳ್ತಾರೆ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ತಮ್ಮ ಮಾಡ್ತಿದ್ಯಾ ನೀನು ಅಂತ ಹೇಳಿ ಜಾನ್ ಕೆಮ್ಮ ಕೇಳ್ತಾಗ ಇಲ್ಲ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಪಾಲ್ ಬೇಕಾಗದ ನಾನು ಹೆಂಡತಿ ಇಬ್ರು ಕೂಡ ಸಪರೇಟ್ ಆಗಿ ಬದಕ್ಬೇಕು ಅಂತ ಅನ್ಕೊಂಡಿದ್ವಿ ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಅಂತ ಹೇಳ್ತಿದ್ದಾಗ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ನೀನು ಈ ಮನೇಲಿ ಇಂತ ಒಂದು ವಿಷಯ ಬಂದೇ ಇರ್ಲಿಲ್ಲ ಅಂದಾಗ ಹೌದು ಇಷ್ಟು ದಿನ ಬಂದಿರ್ಲಿಲ್ಲ ಇವಾಗ ಬಂದಿದೆ ಅಂತ ಹೇಳ್ತಿದ್ರೆ ಈ ಕಡೆ ಅಣ್ಣ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ಯಾಕೆ ರೀತಿ ನಡ್ಕೊತಿದ್ಯಾ ಅಂತ ಕಾರಣ ನಿನ್ ಅರ್ಥ ಆಗೋದಿಲ್ಲ ನಿನ್ ಸುಮ್ನಿರು ನಿನ್ಗೆ ಏನ್ ಅರ್ಥ ಆಗುತ್ತೆ ನಾನು ಪಾಲ್ ಬೇಕು ನಾನು ಮತ್ತೆ ನನ್ನ ಹೆಣತಿ ಸಪರೇಟ್ ಆಗಿ ಬದುಕಬೇಕು ಅಂತ ಅನ್ಕೊಂಡಿದೀವಿ ಅಂತಿದ್ದಾಗ ನಿಜವಾಗ್ಲೂ ಇಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಜಾನಕಿ ಅಮ್ಮ ಆಘಾತಕ್ಕೆ ಒಳಗಾಗ್ತಾರೆ ಇತ್ತ ಕಡೆ ವಾಯುಶಾಖ ಕೂಡ ಏನಿದು ಕಿಟ್ಟಿ ಏನೇ ತೊಂದರೆ ಆದ್ರೂ ನನ್ನಿಂದ ಅಂತ ಅನ್ಕೊಂಡಿದ್ದೆ ಈಗ ಎಲ್ಲ ಕೂಡ ಸರಿ ಹೋಯ್ತು ನಾನು ಕೂಡ ಇಡೀ ಕುಟುಂಬದ ಜೊತೆ ಪಾಲ್ಬಹುದು ಬದುಕ್ಬಹುದು ಅಂತ ಆಸೆ ಇಟ್ಕೊಂಡ್ರೆ ಇಂಥ ಸಮಯದಲ್ಲಿ ಬಂದು ಈ ರೀತಿಯಾಗಿ ನೀನು ಮನೆ ಪಾಲ್ ಮಾಡ್ಬೇಕು ಅಂತ ಕೇಳ್ತಿದ್ಯಲ್ಲ ಕಿಟ್ಟಿ ಇದು ಎಷ್ಟು ಸರಿ ಇದು ತಪ್ಪು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ ಅಂತ ಕೇಳ್ತಿದ್ರೆ ನಿಮ್ಗೆಲ್ಲ ಏನಾದ್ರೂ ಅನ್ನಿಸ್ಬಹುದು ಆದ್ರೆ ನನಗ್ ಪಾಲ್ಬೇಕು ಬೇಕು ಅಂದ್ರೆ ಪಾಲ್ಬೇಕು ಬೇಕು ಅಷ್ಟು ಅಂದಾಗ ಈ ಕಡೆ ಚಾರು ಈ ರೀತಿ ಮಾತಾಡಬೇಡ ಕಿಟ್ಟಿ ದಯವಿಟ್ಟು ಈ ರೀತಿ ನಡ್ಕೋಬೇಡ ಅಂತಿದ್ದಾಗೆ ಇದ್ದಾಗ ದಯವಿಟ್ಟು ನೀವ್ ಸುಮ್ನೆ ಇರ್ತೀರಾ ಅದಕ್ಕೆ ಯಾಕೆ ರೀತಿ ಮಾತಾಡ್ತಿದ್ರ ನಮ್ಮ ಮನೆಯವ್ರ ಜೊತೆ ಕೇಳ್ತಿದ್ದೀನಿ ತಾನೆ ನೀವು ಮನೆಗೆ ಮೂರನೇ ವ್ಯಕ್ತಿ ಹೊರಗಡೆಯಿಂದ ಬಂದವರು ಹೊರಗಡೆಯಿಂದ ಬಂದವರು ನನ್ನ ವಿಷಯದಲ್ಲಿ ತಲೆ ಹಾಕೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ದಯವಿಟ್ಟು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಹೇಳಿ ಚಾರು ಬಗ್ಗೆ ಮಾತಾಡಿದ ತಕ್ಷಣ ನಿಜವಾಗ್ಲೂ ಹರ್ಟ್ ಆಗ್ಬಿಡ್ತಾ ಎಲ್ರಿಗೂ ಕೂಡ ಈ ಕಡೆ ಜಾನಕಿ ಅಮ್ಮ ಏನಪ್ಪ ಮಾತಾಡ್ತಿದ್ಯಾ ನೀನು ಒಳ್ಳೆ ಮಕ್ಕಳು ಚಾಕ್ಲೇಟ್ ಅಲ್ಲಿ ಶೇರ್ ಕೇಳೋ ಹಾಗೆ ಮನೆಯಲ್ಲಿ ಪಾಲು ಅಂತ ಕೇಳ್ತಿದ್ಯಲ್ಲ ಈ ಮನೆ ನಂದಾಗ ಹೋಗ್ಲಾ ಈ ಮನೆ ನಾವು ಹುಡಿಯೋಕ್ ಸಾಧ್ಯನಾ ಈ ಮನೆ ಎಂತ ಸಂಸ್ಕಾರವಂತರು ಮನೆ ನಿಮ್ಮಪ್ಪ ಏನಾದರೂ ಇದ್ದಿದ್ರೆ ಎಷ್ಟು ಆಘಾತ ಆಗ್ತಿತ್ತು ನಿಮ್ಮ ಅಪ್ಪ ಎಲ್ದಿರುವ ಸಮಯದಲ್ಲಿ ಇಂಥ ಮಾತುಗಳನ್ನ ಆಡ್ತಾರೆ ಎಷ್ಟು ಸರಿ ನಿಂದು ಅಂತ ಕೇಳ್ತಿದ್ರೆ ಕೇಳ್ಬೇಕಾ ಸರಿ ಆಯ್ತು ಬಿಡಿ ಅಂತ ಕಿಟಿ ಕಾರಣಕ್ಕೂ ಇಂತ ಆಗ ವಿಷಯ ನಾನ್ ಹೋಗೋದಕ್ಕೆ ಬಿಡುವುದಿಲ್ಲ ಏನೇ ಇದ್ರು ಇಲ್ಲೇ ಬಗೆ ಹರಿದ್ ಬಿಡ್ಲಿ ಅಂತ ಜಾನ್ಕಿಮ್ಮ ಹೇಳಿದೆ ಸರಿ ಎಲ್ರು ಕೂಡ ನಿಮ್ ನಿಮ್ ತೀರ್ಮಾನನ ಹೇಳ್ಬಿಡಿ ಅಂತ ಕೇಳ್ತಾರೆ ಈ ಕಡೆ ವೈಶಾಖ ನನ್ಗೇನು ಕೂಡ ಮನೆ ಬೇಕಾಗಿಲ್ಲ ನನ್ ಗಂಡಂಗೆ ದುಡಿಯೋ ಶಕ್ತಿ ಇದೆ ನನ್ ಗಂಡನೇ ನಮ್ನ ದುಡಿದು ಸಾಕ್ತಾರೆ ನನ್ಗೆ ಈ ಮನೆ ಬೇಡ ಅಂತ ಹೇಳ್ತಾರೆ ಈ ಕಡೆ ಚಾರಿ ಕೂಡ ಚಾರಿ ಚಾರು ಕೂಡ ನನ್ನ ನನ್ ಕಂಡ ಕೆಲ್ಸಕ್ಕೆ ಹೋಗ್ತಾರೆ ಪೌರಹಿತ್ಯ ಮಾಡ್ತಾರೆ ನನಗೂ ಕೂಡ ಈ ಮನೆ ಬೇಕಾಗಿಲ್ಲ ನಾವೇ ಹೊರಗಡೆ ಹೋಗ್ಬಿಡ್ತೀವಿ ಆದ್ರೆ ಕಿಟ್ಟಿ ರುಕು ಈ ಮನೆ ಹೊಡಿಬೇಡಿ ನೀವಿಬ್ಬರೂ ಇಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತಾರೆ ಈ ಕಡೆ ಜಾನಕಿ ಅಮ್ಮ ಕೂಡ ನಿಜವಾಗ್ಲೂ ಈ ಮನೆ ಹೊಡಿಬಾರ್ದು ಯಾವುದೇ ಕಾರಣಕ್ಕೂ ಈ ಮನೆ ಅಂತ ಅಧಸ್ಥತೆಗೆ ಹೋಗಬಾರ್ದು ಅಂತ ಹೇಳಿದ ಈ ಕಡೆ ಮುರಾರಿ ಕೂಡ ನನ್ಗೇನಿದೆ ನಾನು ಇವ್ರ ಜೊತೆನೇ ಇಲ್ಲಿಂದ ಹೊರಟು ಬಿಡ್ತೀನಿ ಅಂತ ಮುರಾರಿ ಕೂಡ ಹೇಳ್ತಾರೆ ನಂತರ ಈ ಕಡೆ ರುಕ್ಕುಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ ಬಟ್ ಇಲ್ಲಿ ಕಿಟ್ಟಿ ಮಾತ್ರ ಈಗಲಾದ್ರೂ ಗೊತ್ತಾಯ್ತಾ ರುಕು ಮನೆ ಕೇಳಬೇಕು ಪಾಲ್ ಕೇಳಬೇಕು ನನ್ನ ಮೇಲೆ ಇರೋ ಪ್ರೀತಿನ ಸಾಬೀತ್ ಮಾಡಬೇಕು ಅಂತ ನೀನು ಹೇಳ್ದಾಗ ಮನೆ ಕೇಳಿದೆ ಪಾಲ್ ಕೇಳಿದೆ ಪ್ರೀತಿ ಕೂಡ ಆಯ್ತಲ್ಲ ಗೊತ್ತಾಯ್ತಾ ಈಗ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಅಂತ ಕಿಟ್ಟಿ ಹೇಳ್ತಿದ್ದಾಗ ಎಲ್ರಿಗೂ ಶಾಕ್ ಆಗುತ್ತೆ ಏನು ಮಾತಾಡ್ತಿದ್ಯಾ ಕಿಟ್ಟಿ ನೀನು ಅಂತ ಕೇಳ್ತಿದ್ರೆ ಈ ಕಡೆ ರುಕು ಕಿಟ್ಟಿ ಕಿಟಿ ನಿನ್ನತ್ರ ಹೇಳಿದನ್ನ ಎಲ್ರ ಮುಂದೆ ಈ ರೀತಿ ಬಂದು ಹೇಳ್ತಿದ್ಯಲ್ಲ ಇದು ಎಷ್ಟು ಸರಿ ಅಂತ ರುಕು ಕೇಳಿದಾಗ ಯಾಕೆ ರುಕು ನೀನು ನನ್ನ ಹತ್ರ ಯಾಕೆ ಯಾಕೆಲ್ಲರೂ ಮುಂದೆ ಯಾಕೆ ಹೇಳಬಾರ್ದು ಇವಳು ನನ್ನನ್ನು ಪ್ರೀತಿ ಮಾಡ್ತಿರೋದು ಸಾಬೀತಾದ್ರೆ ಹೋಗಿ ಪಾಲ್ ಕೇಳು ಅಂತ ಕೇಳಿದ್ದಮ್ಮ ಅದಕ್ಕೋಸ್ಕರ ಕೇಳಿದೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಈಗಲಾದ್ರೂ ಗೊತ್ತಾಯ್ತಾ ರುಕು ಮನೆ ಮನ್ಸ್ಗಳು ಅಂದ್ರೆ ಎಷ್ಟ್ ಇಂಪಾರ್ಟೆಂಟ್ ಅಂತ ಮನೆ ಒಡಿಯೋದು ಇದೆಲ್ಲ ಸರಿ ಅಂತ ನಿನ್ ಅನ್ನಿಸ್ತದ್ಯಾ ಖಂಡಿತ ಇಲ್ಲ ಈ ಮನೆ ಯಾವ್ದೇ ಕಾರಣಕ್ಕೂ ಕೂಡ ಹೊಡಿಬಾರ್ದು ನೀನ್ ಅನ್ಕೊಂಡಿದ್ಯಾ ಹೊರಗಡೆ ಹೋದ್ರೆ ನಾವ್ ಇಬ್ರು ಚೆನ್ನಾಗಿ ಬದುಕಬಹುದು ಅಂತ ಅದ್ ಖಂಡಿತ ಸಾಧ್ಯ ಇಲ್ವಾ ಇಡೀ ಕುಟುಂಬದ ಜೊತೆ ಬದುಕೋ ಖುಷಿ ಎಲ್ಲೂ ಕೂಡ ಇರೋದಿಲ್ಲ ನಿನ್ಗೊಂದು ಚೂರ ಹೆಚ್ಚು ಕಡಿಮೆ ಆದರೂ ಎಲ್ಲರೂ ಕೂಡ ನಿನ್ನ ಮುಂದೆ ನಿಂತ್ಕೊಂಡಿರ್ತಾರೆ ನಿನ್ನನ್ನು ಆರೈಕೆ ಮಾಡೋದಕ್ಕೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ನೋಡಿದ್ಯಾ ಎಲ್ಲರೂ ಕೂಡ ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಂತ ಇಂಥ ಒಗ್ಗಟ್ಟನ್ನು ಹೊಡಿಬೇಕು ಅಂತ ಯೋಚನೆ ಮಾಡಿದ್ಯಲ್ಲ ಅಮ್ಮ ನೀವೆಲ್ಲರೂ ಕೂಡ ಖುಷಿಯಾಗಿರೋ ಇವ್ಳನ್ನ ಕರ್ಕೊಂಡು ನಾನು ಪುಣೆಗೆ ಹೊರಟು ಬಿಡ್ತೀನಿ ಅಂತ ಹೇಳಿ ಕಿಟ್ಟಿ ಹೇಳಿದಾಗ ಏನು ಮಾತಾಡ್ತಿದ್ಯಾ ಕಿಟ್ಟಿ ದಯವಿಟ್ಟು ಅಂತ ಕೆಲಸ ಅಂತೂ ಮಾಡಬೇಡ ಅಂತಿದ್ದಾರೆ ಅವ್ಳಿಗೇನೂ ಗೊತ್ತಾಗೋದಿಲ್ಲ ಅವ್ಳನ್ನ ತಿಳುವಳಿಕೆ ಹೇಳಿ ನಾವು ಅವಳು ಕೂಡ ಒಳ್ಳೆಯವ್ರು ಮಾಡ್ತೀವಿ ದಯವಿಟ್ಟು ಬೇಡ ಅಂತ ಹೇಳ್ತಿದ್ರೆ ಇಲ್ಲಮ್ಮ ಇಂಥ ಮನಸ್ಸುಗಳು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಕರ್ಕೊಂಡ್ ಬರ್ತೀನಿ ಯಾವತ್ತು ಬುದ್ಧಿ ಕಲಿತಾಳೋ ಅವತ್ತು ಅಂತ ಹೇಳ್ತಿದ್ದಾರೆ ಈ ಕಡೆ ರಾಮಾಚಾರಿ ಚಾರು ಕೂಡ ಹೇಳಿದ್ರು ಕೂಡ ಇಲ್ಲಿ ದಯವಿಟ್ಟು ಎಲ್ರೂ ನನ್ನ ಕ್ಷಮಿಸ್ಬಿಡಿ ಮಾತಾಡೋದಕ್ಕೆ ಇಲ್ಲ ಇವಳಿಂದ ಅಂದ್ರೆ ಯಾವ್ದೇ ಕಾರಣಕ್ಕೂ ಇವಳ ಇರಬಾರ್ದು ನಡಿ ಅಂತ ಹೇಳಿ ರುಕ್ಕುನ ಎಳ್ಕೊಂಡು ಹೋಗ್ಬಿಡ್ತಾರೆ ಈ ಕಡೆ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ನೀನು ಅಂತ ಹೇಳ್ತದಾಗೆ ಹಾಗೆ ಒಂದು ಬಾರಿಸ್ತಾರೆ ಇಲ್ಲಿ ಕಿಟ್ಟಿ ರುಕ್ಕುಗೆ ಏನ್ ಅನ್ಕೊಂಡಿದ್ಯಾ ನೀನು ಈ ಮನೆ ಮನಸ್ಸುಗಳನ್ನ ಹೊಡಿಬಹುದು ಅಂತ ಖಂಡಿತ ಇಲ್ಲ ಯಾವ್ದೇ ಕಾರಣಕ್ಕೂ ಕೂಡ ಸಾಧ್ಯನೇ ಇಲ್ಲ ಇಂತ ಮನಸ್ಥಿತಿ ಇರೋ ನೀನು ಇಲ್ಲಿ ಖಂಡಿತ ಇರಬಾರ್ದು ನಿನ್ನ ಬೇಕು ಅಂದ್ರೆ ನೀನು ಇದೇ ರೀತಿ ಬರೋದಿಲ್ಲ ಅಂತ ಹಠ ಮಾಡಿದ್ರೆ ನನ್ನ ನಿನ್ನ ಸಂಬಂಧ ಮುರ್ಕೋತೀನಿ ಹೊತ್ತು ಈ ಮನೆನ ಯಾವತ್ತೂ ಕೂಡ ಹೊಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ರುಕುನ ಹೋಗ್ತಿದ್ದಾರೆ ಈ ಕಡೆ ರುಕು ಅಂತೂ ಅಯ್ಯೋ ನಾನು ಏನಾರು ಕರ್ಕೊಂಡು ಹೋಗ್ಬಿಟ್ರ ಖಂಡಿತ ನಾನು ಈ ಮನೆಯಲ್ಲಿ ನಾನು ಅನ್ಕೊಂಡಿರೋ ಕೆಲಸ ಮಾಡಕ್ ಆಗೋದಿಲ್ವಲ್ಲಪ್ಪ ಏನಪ್ಪ ಮಾಡೋದು ಇಲ್ಲ ಏನಾದ್ರೂ ಡ್ರಾಮಾ ಮಾಡಿ ಇಲ್ಲಿ ಉಳ್ಕೊಳ್ಳೇಬೇಕು ಬೇಕು ಅಂತ ಅನ್ಕೊಂಡಿದ್ದೆ ಅಯ್ಯೋ ಪ್ಲೀಸ್ ಅಥವಾ ನೀವಾದ್ರೂ ಹೇಳಿ ಅಂತ ನಾನು ಕರ್ಕೊಂಡು ಹೋಗ್ಬಿಡ್ತಿದ್ದಾನೆ ಅಂದಾಗ ಅಯ್ಯೋ ಎಂತೆಂತ ನಾಟಕ ಮಾಡ್ತಿದ್ಯಾರಕೋ ನಾನು ಬೀದಿಲ್ ಬೆಳೆದಿರೋನು ನಿನ್ನಂತ ಎಷ್ಟು ನಾಟಕ ನೋಡಿ ಇಲ್ಲ ಇಂಥ ನಾಟಕ ಎಲ್ಲ ಆಡ್ಬೇಡ ನಟಿಗೆ ಸುಮ್ಮನೆ ಅಂತಿದ್ರೆ ಈ ಕಡೆ ಜಾನ್ಕೆಮ್ಮ ಎಲ್ಲ ಕೂಡ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಇಲ್ಲಮ್ಮ ಯಾವುದೇ ಕಾರಣಕ್ಕೂ ಇಂಥವಳು ಮನೇಲಿ ಇರಬಾರ್ದು ನೀವೆಲ್ಲ ಚೆನ್ನಾಗಿರಿ ನೆಮ್ಮದಿಯಾಗಿರಿ ಇವಳು ಬುದ್ಧಿ ಕಲ್ ಮೇಲೆ ನಾನೇ ಉಳನ್ನ ಕರ್ಕೊಂಡು ಬರ್ತೀನಿ ಇವಾಗ ನಾನು ಹೊರಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಕಿಟ್ಟಿ ಪುಣೆಗೆ ರುಕು ಕರ್ಕೊಂಡು ಹೊರಡ್ತಿದ್ದಾನೆ ಫೈನಲಿ ಇಲ್ಲಿ ರುಕು ಮತ್ತೆ ಕಿಟ್ಟಿಯ ಅಧ್ಯಾಯಕ್ಕೆ ತೆರೆ ಬೀಳ್ತದೆ ಅದೇ ಕಾರಣಕ್ಕೆ ಕತೆ ಬೇರೊಂದು ಒಂದು ತಿರುವನ್ನ ತಗೋತಿದೆ ಅನ್ಸುತ್ತೆ ಅದೇ ಕಾರಣಕ್ಕೆ ಈ ಒಂದು ಕತೆಗೆ ಫುಲ್ ಸ್ಟಾಪ್ ಇಟ್ಟು ಬೇರೆ ಕತೆ ಕಡೆ ಕವಲನ್ನ ಓಡಿಸ್ತಿದ್ದಾರೆ ಕತೆನ ಅದೇ ಕಾಣಿಕೆ ಇಲ್ಲಿ ಕಿಟ್ಟಿ ಮತ್ತೆ ರುಕ್ಕುನ ಪುಣೆ ಕಳಿಸ್ತಿದ್ದಾರೆ ಹಾಗಿದ್ರೆ ಯಾವ ರೀತಿಯ ಕತೆ ಟ್ವಿಸ್ಟ್ ತಗೊಳ್ಳುತ್ತೆ ಯಾವ ರೀತಿಯ ಕವಲ್ ಒಡೆಯುತ್ತೆ ತಿಳ್ಕೋಬೇಕು ಅಂದ್ರೆ ಇಲ್ಲಿ ನಮ್ಮ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಚುಗೋಸ್ಕರ ಮಾಡುದನ್ನು ಮರಿಬಿಟ್ಟು